ಹಾಸನದಲ್ಲಿ ಹೃದಯಾಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಹಾಸನಕ್ಕೆ ಆರ್.ಅಶೋಕ್ ಭೇಟಿಯನ್ನ ನೀಡಲಿದ್ದಾರೆ. ಆರ್.ಅಶೋಕ್ ವಿರೋಧ ಪಕ್ಷದ ನಾಯಕ. ಹೃದಯಾಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಹೃದಯಾಘಾತಕ್ಕೆ ಪ್ರಕರಣಗಳು ಕೂಡ ಹೆಚ್ಚಳ ಆದ ಹಿನ್ನೆಲೆಯಲ್ಲಿ ವೈದ್ಯರ ಜೊತೆ ಈಗಾಗಲೇ ಆರ್.ಅಶೋಕ್ ಅವರು ಸಭೆಯನ್ನ ನಡೆಸಿದ್ದಾರೆ. ಹಾಸನದಲ್ಲಿ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಆರ್.ಅಶೋಕ್ ಅವರು ಇಂದು ಹಾಸನಕ್ಕೆ ಭೇಟಿ ನೀಡಲಿದ್ದಾರೆ. ಇನ್ನು ಹಾಸನದಲ್ಲಿ ಸಾಕಷ್ಟು ಜನರು ಸಾವನ್ನಪ್ಪಿದ್ರು ಹೃದಯಾಘಾತಕ್ಕೆ. ಹಾಸನ ಜನರ ಹೃದಯವನ್ನ ಈ ಹೃದಯಾಘಾತ ಒಂದ್ ಕಡೆ ಹಿಂಡ್ತಾ ಇದೆ. ಇಂದು ಹಾಸನಕ್ಕೆ ಆರ್.ಅಶೋಕ್ ಅವರು ಭೇಟಿ ನೀಡಲಿದ್ದಾರೆ. ಹೃದಯಾಘಾತದ ಪ್ರಕರಣ ಹೆಚ್ಚಳ ಹಿನ್ನೆಲೆಯಲ್ಲಿ ಈಗಾಗಲೇ ಆರ್.ಅಶೋಕ್ ಅವರು ವೈದ್ಯರ ಜೊತೆ ಸಭೆಯನ್ನ ನಡೆಸಿದ್ರು. ವಿರೋಧ ಪಕ್ಷದ ನಾಯಕ ಆರ್.ಅಶೋಕ್ ಇಂದು ಹಾಸನಕ್ಕೆ ಭೇಟಿಯನ್ನ ನೀಡಲಿದ್ದಾರೆ. ಹಾಸನ ಜಿಲ್ಲೆಯಲ್ಲಿಯೇ ವಯಸ್ಸಲ್ಲದ ವಯಸ್ಸಿನಲ್ಲಿ ಈ ಹೃದಯಾಘಾತಕ್ಕೆ ಸಾಕಷ್ಟು ಜೀವಗಳು ಸಾವನ್ನಪ್ತಾ ಇದೆ. ಅದರಲ್ಲೂ ಕೂಡ ಈ 15ರಿಂದ 28 ವರ್ಷದ ಯುವಕ ಯುವತಿಯರಿಗೆ ಹಾಗೂ 50ರಿಂದ 60 ವರ್ಷದ ವಯಸ್ಕರಿಗೂ ಕೂಡ ಸಾಕಷ್ಟು ಇದು ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಕಾಡ್ತಾ ಇರುವಂಥದ್ದು. ಹಾಸನ ಜಿಲ್ಲೆಯಲ್ಲಿ 40 ದಿನಗಳಲ್ಲಿ, ಜಸ್ಟ್ 1.5 ತಿಂಗಳಲ್ಲಿ 21 ಜನ ಈ ಹೃದಯಾಘಾತಕ್ಕೆ ಸಾವನ್ನಪ್ಪಿದ್ದಾರೆ. ಈಗಾಗಲೇ ಕೂಡ ಜಿಲ್ಲಾಧಿಕಾರಿಗಳು ತಜ್ಞರ ಸಮಿತಿಯನ್ನ ಕೂಡ ರಚಿಸಿತ್ತು. ಸರಣಿ ಸಾವುಗಳು ಕಾರಣವನ್ನ ಪತ್ತೆ ಹಚ್ಚಲು ಈಗಾಗಲೇ ಸರ್ಕಾರ ಕೂಡ ಆದೇಶವನ್ನ ಹೊರಡಿಸಿತ್ತು. ಚಿಕ್ಕ ವಯಸ್ಸಿನವರ ಮರಣಕ್ಕೆ ಈ ಕಾರಣಗಳನ್ನ ಪತ್ತೆ ಹಚ್ಚಲು ಮರಣೋತ್ತರ ಪರೀಕ್ಷೆಗಳು ಮತ್ತು ವಿಸ್ತೃತ ತನಿಖೆ ಕೂಡ ನಡೀತಾ ಇದೆ. ರಕ್ತ ಹೆಪ್ಪುಗಟ್ಟುವಿಕೆಯನ್ನ ತಡೆಯಲು ತಾಲೂಕು ಆಸ್ಪತ್ರೆಗಳಲ್ಲಿ ಔಷಧಿಗಳನ್ನ ಸಂಗ್ರಹಿಸಲು ಈಗಾಗಲೇ ಸರ್ಕಾರ ಸೂಚನೆಯನ್ನ ನೀಡಿದೆ. ಈ ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಸಾವನ್ನಪ್ತಾ ಇರುವ ಸಂಖ್ಯೆ ಕೂಡ ದಿನ ದಿನಕ್ಕೂ ಹೆಚ್ಚಾಗ್ತಾನೆ ಇದೆ. 40 ದಿನಗಳ ಅಂತರದಲ್ಲಿ ಬರೋಬ್ಬರಿ 21 ಜನರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ.
ಹೃದಯಾಘಾತದಿಂದ ಸಾವಿಗೀಡಾಗಿರುವ ಸಂಖ್ಯೆಗಳು ಕೂಡ ಈ ಹಾಸನದಲ್ಲಿ ಹೆಚ್ಚಳ ಆಗ್ತಾ ಇದೆ. ಈಗಾಗಲೇ ಈ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು ತಜ್ಞರ ಸಮಿತಿಯನ್ನ ಕೂಡ ಈಗಾಗಲೇ ರಚನೆ ಮಾಡಿದ್ರು. ಸರಣಿ ಸಾವುಗಳ ಬಗ್ಗೆ ಅಧ್ಯಯನವನ್ನ ನಡೆಸಿ ಒಂದು ವಾರದಲ್ಲಿ ವರದಿಯನ್ನ ನೀಡುವಂತೆ ಈಗಾಗಲೇ ಸೂಚನೆಯನ್ನ ನೀಡಿದ್ದಾರೆ. ಅದು ಚಿಕ್ಕ ವಯಸ್ಸಿನವರು ಹೃದಯಾಘಾತದಿಂದ ಸಾವನ್ನಪ್ಪುತ್ತಾ ಇದ್ದಾರೆ. ಇದೇ ಹಿನ್ನೆಲೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ, ಹಿಮ್ಸ್ ನಿರ್ದೇಶಕರ ಜೊತೆ ಎಲ್ಲ ಅಧಿಕಾರಿಗಳು ಸಭೆಯನ್ನ ಮಾಡಿದ್ದಾರೆ. ಆರ್.ಅಶೋಕ್ ಅವರು ಇಂದು ಹಾಸನಕ್ಕೆ ತೆರಳುತ್ತಾರೆ. ಹೃದಯಾಘಾತ ಪ್ರಕರಣ ಹೆಚ್ಚಳ ಹಿನ್ನೆಲೆಯಲ್ಲಿ ವೈದ್ಯರ ಜೊತೆ ಸಭೆಯನ್ನ ಆರ್.ಅಶೋಕ್ ಅವರು ನಡೆಸಲಿದ್ದಾರೆ.